Airtel ವೋಡಾಫೋನ್ಗೆ ಟಕ್ಕರ್ ಕೊಡಲು ಇತ್ತೀಚೆಗಷ್ಟೇ B S N L ಒಂದು ವಿಶೇಷ ಆಫರ್ನ ಬಿಟ್ಟಿದೆ. ವಿಶೇಷ ಆಫರ್ ಕೇಳಿದ ತಕ್ಷಣ ಎಲ್ಲ ಗ್ರಾಹಕರು ಬಿ ಎಸ್ ಎನ್ ಎಲ್ಗೆ ಶಿಫ್ಟ್ ಆಗ್ತಿದ್ದಾರೆ, ಅದನ್ನು ತೆಗೆದುಕೊಳ್ಳೋಕೆ ಮುಗಿ ಬೀಳ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿನ ಸಂಬಂಧಪಟ್ಟ ಬಿ ಎಸ್ ಎನ್ ಎಲ್ನ ಮಾರುವಂಥವ್ರು ನಮ್ಮ ಜೊತೆಗಿದ್ದಾರೆ. ಅದಕ್ಕೆ ಏನಾಗ್ತಿದೆ, airtel ವೋಡಾಫೋನ್ ಸ್ಥಿತಿ ಹೇಗಿದೆ, ಅವ್ರನ್ನ ಕೇಳ್ಕೊಂಡು ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಸರ್, ಇವಾಗ ಬಿ ಎಸ್ ಎನ್ ಎಲ್ ಇವಾಗ ಒಂದು ವಿಶೇಷ ಆಫರ್ ಬಿಟ್ಟಿದೆ ಮೊನ್ನೆ. ಅದು ಬಂದಾಗಿಂದ ಜನಗಳು, ಗ್ರಾಹಕರು ಬಂದು ನಿಮ್ಮನ್ನ ಏನ್ ಕೇಳ್ತಿದ್ದಾರೆ? ಇವಾಗ ಬಿ ಎಸ್ ಎನ್ ಎಲ್ ಹೇಗೆ ಸೇಲ್ ಆಗ್ತಿದೆ?
ಅದು B S N L ಬಂದು ಆಫರ್ ಏನಿಲ್ಲ, ಅದು ನಾರ್ಮಲಾಗಿ ಅದು ಅವಾಗಿಂದನೂ ಟೂ ಫಾರ್ಟಿ ನೈನ್. ಅಂದರೆ ಇವ್ರಿಗೆಲ್ಲರಿಗೂ ಹೋಲ್ಸ್ಕೊಂಡ್ರೆ ಅವರು ಈ ಕಮ್ಮಿ ಇನ್ನೂರೈವತ್ತು ರೂಪಾಯಿ ರೀಚಾರ್ಜ್ಗೆ ಫಾರ್ಟಿ ಫೈವ್ ಡೇಸ್ ಬರುತ್ತೆ, ಡೈಲಿ ಟೂ ಜಿ ಬಿ ಅಂತ ಬರುತ್ತೆ.
ತುಂಬಾ ಕಮ್ಮಿ ರೇಟ್ ಅದು.
ಇವಾಗ airtel ಇವೆಲ್ಲ ಬಂದು three forty nine, four nought nine ಆ ಥರ ರೀಚಾರ್ಜ್ ಮಾಡಬೇಕು. ಸೊ ಅದಕ್ಕೆ ಈ ಜನಗಳೆಲ್ಲ ಈಗ ಇವು ಜಾಸ್ತಿ ಆಯ್ತಲ್ಲ, ಇಮಿಡಿಯೇಟ್ ಇವಾಗ ಎಲ್ಲರೂ ಒಂದು ಮೂರು ದಿನದಿಂದ B S N L B S N L ಅಂತ ಬೆಳಗಿಂದ ಸಾಯಂಕಾಲದವರೆಗೂ ಎನ್ಕ್ವೈರಿ ಜಾಸ್ತಿ ಇದೆ ಇವಾಗ.
ನಿಮಗೆ ಕೆಲಸದ ಒತ್ತಡ ಹೇಗಾಗಿದೆ ಬಿ ಎಸ್ ಎನ್ ಎಲ್ ಮಾಡಿಕೊಟ್ಟು?
ಇದು ಸ್ವಲ್ಪ ಈಗ ಕಷ್ಟ ಆಗ್ತಿದೆ ಮಾಡೋದು, ಅಂದರೆ ಕಸ್ಟಮರು ಬರ್ತಾನೆ ಇದ್ದಾರಲ್ವ, ಜಾಸ್ತಿ ಇದ್ದಾರಲ್ವ, ಮಾಡೋದು ಕಷ್ಟ ಆಗತ್ತೆ ನಮಗೆ.
ಜಾಸ್ತಿ.
ಬಟ್ ಪರವಾಗಿಲ್ಲ, ಓಕೆ, ಬಿಸ್ನೆಸ್ ಅಲ್ವಾ, ಈಗ ಹೆಂಗೂ ಕೇಳ್ತಾ ಇದ್ದಾರೆ, ಈಗ ನಾರ್ಮಲಾಗಿ ಆಗ್ತಾಯಿದೆ ಇವಾಗ. ಈಗ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಸ್ವಲ್ಪ B S N L tower ಸ್ವಲ್ಪ ಅವ್ರು ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ಅವರು ಈ ಇಮಿಡಿಯೇಟು ಚೆನ್ನಾಗಿ ಮುಂದಕ್ಕೆ ಹೋಗ್ಬೋದು.
ಯಾಕಂದ್ರೆ ಇವಾಗ ನಾರ್ಮಲ್ ಕಂಪೇರ್ ಮಾಡಿದ್ರೆ ಅವೆಲ್ಲ ಫೈ ಫೈವ್ ಜಿಗೆ ಹೋಗಿದೆ, ಇನ್ನು B S N L four ಜಿನಲ್ಲೇ ಇದೆ. ಆದ್ರೂ ಕೂಡ ಇವಾಗ ರೇ ಅಂದ್ರೆ ಕಮ್ಮಿ ಆಗಿರೋ ಒಂದೇ ಒಂದು ರೀಸನ್ಗೆ ಗ್ರಾಹಕರು ಕೂಡ ಹೆಚ್ಚಾಗಿ ಕೊಂಡ್ಕೊಳ್ತಾ ಇದ್ದಾರೆ. ಇವಾಗ ಗ್ರಾಹಕರು ಬಂದು ಏನ್ ಹೇಳ್ತಾ ಇದ್ದಾರೆ ಕಮ್ಮಿ ರೇಟ್ ನೋಡ್ಬಿಟ್ಟು ಮತ್ತೆ ಅದ್ರ ನೆಟ್ವರ್ಕಿಂಗ್ ನೋಡಿ?
ಇಲ್ಲ, ಅವರು ನಾವು ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು ಈ ಥರ ಫೈ ಜಿ ಇರೋ ನಾವು ಅಂತ. ಪರವಾಗಿಲ್ಲ, ಇರಲಿ ಪರವಾಗಿಲ್ಲ, ನಾವು ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ಇದು ಮಾಡೋಕ್ಕಾಗಲ್ಲ, ನಾವು ಇರೋ ನೆಟ್ವರ್ಕಲ್ಲಿ ಅದರಲ್ಲೇ ಮಾಡ್ಕೊತೀವಿ. ಇವಾಗ ಹೆಂಗಿರು ಇಂಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಒಂದು ತ್ರೀ ಫೋರ್ ಮಂತ್ಸಲ್ಲಿ ಈಗ ಫೋರ್ ಜಿ ಬಂದರೆ ಸದ್ಯಕ್ಕೆ ಏನೋ ಇದು ಮಾಡ್ಬೋದು, ಆಮೇಲೆ ಇಂಪ್ರೂವ್ ಆಗುತ್ತಲ್ವ, ಅದೇ ಅದರ ಆ ಕಾರಣದಿಂದ ತೊಗೊತಾ ಇದ್ದಾರೆ ಇವಾಗ.
ಹೌದು. ಇವಾಗ ನೀವು ನಾರ್ಮಲ್ ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ವಾರದಲ್ಲಿ ಬಿ ಎಸ್ ಎನ್ ಎಲ್ ಗ್ರಾಹಕರು ಎಷ್ಟು ಹೆಚ್ಚಾಗಿದ್ದಾರೆ?
ಮೇಡಮ್, ಇದು ಬಿ ಎಸ್ ಎನ್ ಎಲ್ ಬಂದು ನಾನು ತಿಂಗಳಿಗೆ ಮಂತ್ಲಿ ಒಂದು ಟೆನ್ ಅಷ್ಟೇ ಆಗ್ತಿದ್ದವು, ಟೆನ್ನಿಂದ ಫಿಫ್ಟೀನ್ ಆಗೋದು ನನ್ನ ಹತ್ರ, ಯಾಕಂದರೆ ಎಲ್ಲ ಸಿಮ್ ಇರೋದ್ರಿಂದ.
ಹ್ಮ್
ಇವಾಗ ಒಂದು ದಿನಕ್ಕೆ ಇಲ್ಲಾಂದ್ರೆ ಒಂದು ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು ಸಿಮ್ ಇದ್ದರೂ ಆಗುತ್ತೆ.
ಹತ್ತರಿಂದ ಹದಿನೈದು ಪರ್ಸೆಂಟ್ ಎಕ್ಸ್ಟ್ರಾ ಆಗಿದೆ.
ಹ್ಞೂ ಜಾಸ್ತಿ ಜಾಸ್ತಿ ಆಗಿದೆ, ಸೆವೆಂಟಿ ಪರ್ಸೆಂಟ್ ಜಾಸ್ತಿ ಆಗಿದೆ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಹತ್ತು ಮಾಡ್ತಿದ್ದವ್ರು ತಿಂಗ್ಳಿಗೆ ಹದಿನೈದು ಆಗೋದು, ಒಂದು ದಿನಕ್ಕೆ ಈಗ ಮೂವತ್ತು ನಲ್ವತ್ತು ಆಗುತ್ತೆ.
ಹ್ಮ್ ಹಾ ಹಾ
ಬಟ್ ಅದು ಅಷ್ಟು ಮಾಡೋಕ್ಕಾಗಲ್ಲ, ಒಂದು ದಿನಕ್ಕೆ ಫುಲ್ಲು ಬೆಳಗ್ಗೆಯಿಂದ ಮಾಡಿದ್ರು ಒಂದು ನಲ್ವತ್ತು ಮಾಡ್ಬೋದು ಅಷ್ಟೇ.
ಹಾ ಹಾ ಬಟ್ ಜನಗಳು ಇನ್ನ ಜಾಸ್ತಿನೇ ಬರ್ತಿದ್ದಾರೆ.
ಪ್ರೊಸೆಸಿಂಗ್ ಎಲ್ಲ ಇರುತ್ತಲ್ವ ಇದು, ಜನಗಳು ಜಾಸ್ತಿನೇ ಬರ್ತಾರೆ ಇವಾಗ. ನನ್ನ ಹತ್ರ ಇಲ್ಲಿ ಬಂದೇ ಬರ್ತಾರೆ. ಇಲ್ಲಿ ಬಿ ಎಸ್ ಎನ್ ಎಲ್ ಎಲ್ಲೂ ಸ್ಟಾಕ್ ಸಿಗ್ತಿಲ್ಲ, ಬಟ್ ಇರೋದ್ರಲ್ಲೆಲ್ಲ ಅಡ್ಜಸ್ಟ್ ಮಾಡಿ ತರ್ಸ್ಕೊಂಡು ತರ್ಸ್ಕೊಂಡು ಮಾಡ್ತಾಯಿದ್ದೀವಿ ಅಷ್ಟೇ.
ಹಾ Thank you sir.
Okay.
ಇದಿಷ್ಟು ಬಿ ಎಸ್ ಎನ್ ಎಲ್ ಗ್ರಾಹಕರು ಬಿ ಎಸ್ ಎನ್ ಎಲ್ ಬೇಡಿಕೆಯ ಒಂದು ಮಾತು. ಆ, ಇದು ಹೀಗೆ, ಯಾಕಂದ್ರೆ ನಾರ್ಮಲ್ಗೆ ಕಂಪೇರ್ ಮಾಡಿದ್ರೆ ಬಿ ಎಸ್ ಎನ್ ಎಲ್ ತುಂಬಾ ಅಗ್ಗವಾಗಿ ತುಂಬಾ ಕಡಿಮೆ ಬೆಲೆದಲ್ಲಿ ದೊರ ದೊರಕೋದ್ರಿಂದ ಇದನ್ನ ತೆಗೆದುಕೊಳ್ಳೋರು ಬಿ ಎಸ್ ಎನ್ ಎಲ್ ಏನ್ ನೀವೇನು ಸಿಮ್ ಕಾರ್ಡ್ ನೋಡ್ತಿದ್ದೀರಲ್ಲ, ಈ ಬಿ ಎಸ್ ಎನ್ ಎಲ್ ಕೊಂಡ್ಕೊಳ್ಳೋವರ ಸಂಖ್ಯೆ, ಬಿ ಎಸ್ ಎನ್ ಎಲ್ ಆಗೋರು, ನೆಟ್ವರ್ಕಿಂಗಿಗೆ ಚೇಂಜ್ ಆಗೋರ ಸಂಖ್ಯೆ ಹೆಚ್ಚಾಗ್ತದೆ ದಿನದಿಂದ ದಿನಕ್ಕೆ. ಅದು ಒಂದು ವಾರದಲ್ಲೇ ಅನ್ನೋದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಜನ ಜಾಸ್ತಿ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಸೋಜಿಗದ ಸಂಗತಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಾಶ್ರೀ, Karnataka TV, ಬೆಂಗಳೂರು.